ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧರ್ಮರಾಜನು ವನಪ್ರಯಾಣಕ್ಕಾಗಿ ಭೀಷ್ಮಾದಿಗಳ ಅನುಜ್ಞೆಯನ್ನು ಕೇಳಿದುದು, ಪಾಂಡವರಿಗೆ ವಿದುರನ ಹಿತವಾಕ್ಯಗಳು ಎಂಬ 100ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಧೃತರಾಷ್ಟ್ರನ ಬಳಿಗೆ ಬಂದು ನಿಂತು ಅಲ್ಲಿ ನೆರೆದಿದ್ದವರನ್ನೆಲ್ಲ ನೋಡಿ, ಪೂಜ್ಯರೇ, ಪ್ರಯಾಣಕ್ಕಾಗಿ ನಿಮ್ಮೆಲ್ಲರ ಅನುಜ್ಞೆಯನ್ನು ಬೇಡುವೆನು. ಇಲ್ಲಿರುವ ಎಲ್ಲ ಭರತ ಕುಲ ಪ್ರಧಾನರು, ಪಿತಾಮಹನಾದ ಭೀಷ್ಮನು, ಆಚಾರ್ಯರಾದ ಕೃಪ, ದ್ರೋಣ, ಅಶ್ವತ್ಥಾಮರು, ಸೋಮದತ್ತ, ಬಾಹ್ಲಿಕಾದಿ ಸಮಸ್ತ ರಾಜರು, ಮಹಾತ್ಮನಾದ ವಿದುರನು, ತಂದೆಯಾದ ಧೃತರಾಷ್ಟ್ರನು, ಧೃತರಾಷ್ಟ್ರನ ಎಲ್ಲ ಮಕ್ಕಳು ಮತ್ತು ಸೋಮದತ್ತ ಕುಮಾರ, ವಿಕರ್ಣ, ಯುಯುತ್ಸು, ಸಂಜಯರಾದಿಯಾಗಿ ಇಲ್ಲಿರತಕ್ಕ ಎಲ್ಲ ಸಭಾಸದರು ನನಗೆ ಅನುಜ್ಞೆಯನ್ನು ಕೊಡಬೇಕು. ಮಹಾತ್ಮಳಾದ ಗಾಂಧಾರಿ, ತಾಯಿಯಾದ ಕುಂತಿ ಇವರನ್ನು ಪ್ರಾರ್ಥಿಸುವೆನು. ಇನ್ನು ನಾನು ಹೊರಡುವೆನು. ಹಿಂತಿರುಗಿ ಬಂದ ಮೇಲೆ ನಾ ಪುನಃ ನಿಮ್ಮನ್ನೆಲ್ಲ ನೋಡುವೆನು ಎಂದನು. ಜನಮೇಜಯರಾಜ, ಅಲ್ಲಿದ್ದವರು ಯಾರೊಬ್ಬರೂ ಬಾಯೆತ್ತಿ ಮಾತನಾಡಲಾರದೆ ಲಜ್ಜೆಯಿಂದ ತಲೆ ಬಗ್ಗಿಸಿಕೊಂಡಿದ್ದರು. ಆದರೆ ಅನೇಕರು ತಮ್ಮ ತಮ್ಮ ಮನಸ್ಸಿನಲ್ಲಿಯೇ ಪಾಂಡವರಿಗೆ ಕ್ಷೇಮವಾಗಲೆಂದು ಹಾರೈಸಿದರು. ಆಗ ವಿದುರನು ಧರ್ಮರಾಜನನ್ನು ಕುರಿತು, ಧರ್ಮಪುತ್ರ, ನಿನ್ನ ತಾಯಿಯಾದ ಕುಂತಿಯು ವನವಾಸಕ್ಕೆ ಅರ್ಹಳಲ್ಲ. ಅವಳು ಸ್ವಭಾವದಲ್ಲಿಯೇ ಸುಕುಮಾರವಾದ ದೇಹವುಳ್ಳವಳು. ಇದರ ಮೇಲೆ ವೃದ್ಧಳು, ಯಾವಾಗಲೂ ಸೌಖ್ಯದಿಂದಲೇ ಬೆಳೆದವಳು. ಅವಳು ನನ್ನ ಮನೆಯಲ್ಲಿಯೇ ಸುಖವಾಗಿರಲಿ ಎಂದನು. ಅದಕ್ಕೆ ಆ ಪಾಂಡವರು, ಮಹಾತ್ಮ, ನೀನು ಹೇಳಿದಂತೆಯೇ ಆಗಲಿ. ನಮಗೆ ಚಿಕ್ಕ ತಂದೆಯಾದ ನೀನು ನಮ್ಮ ತಂದೆಗೆ ಸಮಾನನು. ನಾವು ನಿನ್ನನ್ನೇ ದಿಕ್ಕಾಗಿ ನಂಬಿದವರು. ನೀನೇ ನಮಗೆ ಗುರು. ನಿನ್ನ ಆಜ್ಞೆಗೆ ನಾವು ಬದ್ಧರಾಗಿರುವೆವು. ನಮ್ಮ ಮುಂದಿನ ಕರ್ತವ್ಯವೇನಾದರೂ ಇದ್ದರೆ ಅದನ್ನು ನಮಗೆ ತಿಳಿಸು ಎಂದರು. ಅದಕ್ಕೆ ಆ ವಿದುರನು, ಯುಧಿಷ್ಠಿರ, ಬೇರೇನಿದೆ, ಆದರೂ ಒಂದು ತತ್ವವನ್ನು ಮಾತ್ರ ನೀನು ಮನಸ್ಸಿನಲ್ಲಿಡು. ಅಧರ್ಮದಿಂದ ವಂಚಿತನಾಗಿ ಪರಾಜಯವನ್ನು ಹೊಂದಿದವನಾವನು ಆ ತನ್ನ ಪರಾಜಯಕ್ಕಾಗಿ ದುಃಖಿಸಬಾರದು. ನೀನು ಧರ್ಮಗಳೆಲ್ಲವನ್ನು ಚೆನ್ನಾಗಿ ಬಲ್ಲವನು. ನಿನ್ನಲ್ಲಿ ಧರ್ಮವುಂಟು, ಅರ್ಜುನನಲ್ಲಿ ಪರಾಕ್ರಮವುಂಟು. ಯುದ್ಧದಲ್ಲಿ ಅವನಿಗೆ ಜಯವು ಸಿದ್ಧವು. ಭೀಮನು ಎಂತಹ ಶತ್ರುಗಳನ್ನಾದರೂ ನಿಗ್ರಹಿಸಬಲ್ಲವನು. ನಕುಲನು ಅರ್ಥ ಸಂಗ್ರಹದಲ್ಲಿ ನಿಪುಣನು. ಧೀಮಂತನಾದ ಸಹದೇವನು ಕಾಲೋಚಿತವಾಗಿ ನಿಮ್ಮನ್ನು ನಡೆಸುವುದರಲ್ಲಿ ಚತುರನು.
ನಿಮ್ಮ ಪುರೋಹಿತನಾದ ಧೌಮ್ಯನು ಬ್ರಹ್ಮಜ್ಞಾನಿಗಳಲ್ಲಿ ಮೇಲೆನಿಸಿದವನು. ಧರ್ಮ ನಿರತೆಯಾದ ದ್ರೌಪದಿಯು ಧರ್ಮಾರ್ಥಗಳಲ್ಲಿ ನಿಪುಣೆಯೆನಿಸಿದವಳು. ನೀವೆಲ್ಲರೂ ದೃಢವಾದ ಅನ್ಯೋನ್ಯ ಪ್ರೇಮವುಳ್ಳವರು, ಎಲ್ಲರಿಗೂ ಪ್ರಿಯ ದರ್ಶನವುಳ್ಳವರು, ಯಾವಾಗಲೂ ಸಂತುಷ್ಟರಾಗಿರತಕ್ಕವರು. ಆದುದರಿಂದ ಯಾರೂ ನಿಮ್ಮಲ್ಲಿ ಭೇದವನ್ನುಂಟು ಮಾಡಲು ಸಮರ್ಥರಲ್ಲ. ಈ ಲೋಕದಲ್ಲಿ ಮನಸ್ಸಿನಲ್ಲಿಯಾದರೂ ನಿಮ್ಮನ್ನು ಪ್ರೀತಿಸಿದವನು ಯಾವನೊಬ್ಬನೂ ಇಲ್ಲ. ಧರ್ಮಪುತ್ರ, ನಿನ್ನ ಮನೋದಾರ್ಢ್ಯವೊಂದೇ ನಿನ್ನ ಸಮಸ್ತ ಕಲ್ಯಾಣಗಳಿಗೂ ಮೂಲವೆಂದು ತಿಳಿ. ನಿನ್ನ ಶತ್ರುವು ಇಂದ್ರ ಸಮಾನನಾಗಿದ್ದರೂ ನಿನ್ನ ಗುಣಕ್ಕೆ ಎದಿರಾಗಿ ನಿಲ್ಲಲಾರನು. ಮುಂದೆ ನೀನು ಹಿಮಾಲಯದಲ್ಲಿ ಮೇರು ಸಾವರ್ಣಿ ಮುನಿಯಿಂದಲೂ, ವಾರಣಾವತದಲ್ಲಿ ವ್ಯಾಸ ಮಹರ್ಷಿಯಿಂದಲೂ, ಭೃಗುಕುಂಡದಲ್ಲಿ ಪರಶುರಾಮನಿಂದಲೂ, ದೃಷದ್ವತಿಯಲ್ಲಿ ಸಾಕ್ಷಾತ್ ಪರಮಶಿವನಿಂದಲೂ ಉಪದೇಶ ಹೊಂದಿದವನು. ಅಲ್ಲದೆ ಕಲ್ಮಾಶಿ ನದಿಯ ತೀರದಲ್ಲಿ ನೀನು ಭೃಗುಮುನಿಗೆ ಶಿಷ್ಯನಾಗಿರುವಾಗ ಅವನು ಧರ್ಮಪಾಲನದಿಂದ ಪ್ರಜೆಗಳನ್ನು ರಂಜಿಸುವ ಮಾರ್ಗವನ್ನು ನಿನಗೆ ಉಪದೇಶಿಸಿರುವನು. ಆಗಾಗ ನಾರದನು ನಿನ್ನಲ್ಲಿಗೆ ಬಂದು ಹೋಗುತ್ತಿರುವನು. ಧೌಮ್ಯನು ನಿನ್ನ ಪುರೋಹಿತನು. ನಿನ್ನ ದೃಢಬುದ್ಧಿಯು ಮಹರ್ಷಿಗಳಿಗೂ ಪ್ರಶಂಸಾರ್ಹವಾದುದು. ಆ ದೃಢಬುದ್ಧಿಯನ್ನು ಮಾತ್ರ ನೀನು ಎಂತಹ ಆಪತ್ಕಾಲದಲ್ಲಿಯೂ ಬಿಡಬಾರದು. ಪಾಂಡುಕುಮಾರ, ನೀನು ಬುದ್ಧಿಯಲ್ಲಿ ಪುರೂರವನನ್ನು, ಶಕ್ತಿಯಲ್ಲಿ ಎಲ್ಲ ರಾಜರನ್ನು, ಧರ್ಮಾನುಷ್ಠಾನದಲ್ಲಿ ಋಷಿಗಳನ್ನು ಮೀರಿಸಿದವನು. ಇಂದ್ರನ ಜಯದಲ್ಲಿಯೂ, ಯಮನ ಕೋಪದಲ್ಲಿಯೂ, ಕುಬೇರನ ಕೋಶದಲ್ಲಿಯೂ, ವರುಣನ ಮನೋಜಯದಲ್ಲಿಯೂ ನಿನ್ನ ಮನಸ್ಸು ನೆಲೆಗೊಂಡಿರುವುದು. ನೀರಿನಿಂದ ಅಸ್ತ್ರತ್ಯಾಗ, ಶೀತಲತೆ, ಜೀವನಾಧಾರತ್ವ ಈ ಮೂರು ಗುಣಗಳನ್ನು, ಭೂಮಿಯಿಂದ ತಾಳ್ಮೆಯನ್ನು, ಸೂರ್ಯನಿಂದ ಪೂರ್ಣ ತೇಜಸ್ಸನ್ನು, ವಾಯುವಿನಿಂದ ದೇಹ ಬಲವನ್ನು, ಸಮಸ್ತ ಭೂತಗಳಿಂದ ನಿನಗೆ ಬೇಕಾದ ಎಲ್ಲ ಸಂಪತ್ತುಗಳನ್ನು ಪಡೆಯುವವನಾಗು. ಯುಧಿಷ್ಠಿರ, ನಿಮ್ಮೆಲ್ಲರಿಗೂ ಆರೋಗ್ಯವು ಕ್ಷೇಮವೂ ಉಂಟಾಗಲಿ. ನೀವು ಹಿಂತಿರುಗಿ ಬಂದ ಮೇಲೆ ನಾನು ಬಂದು ನೋಡುವೆನು. ಆಪದ್ಧರ್ಮಗಳಲ್ಲಿಯೂ ಸಂಕಟಗಳಲ್ಲಿಯೂ ಬೇರೆ ಎಲ್ಲ ಕಾರ್ಯಗಳಲ್ಲಿಯೂ ಕಾಲೋಚಿತವಾದ ಎಚ್ಚರದಿಂದ ನಡೆಯುತ್ತಿರು. ನಾನು ಹೋಗಿ ಬರುವೆನು. ನಿಮಗೆ ಶುಭವಾಗಲಿ. ನಿಮ್ಮ ಕಾರ್ಯವು ನೆರವೇರಿ ಕ್ಷೇಮದಿಂದ ಹಿಂತಿರುಗಿ ಬಂದ ನಿಮ್ಮನ್ನು ನಾನು ನೋಡಬೇಕು. ನಿಮ್ಮಲ್ಲಿ ಪೂರ್ವಜನ್ಮದ ಪಾಪಲೇಶವಾದರೂ ಇದ್ದಂತೆ ಯಾರೂ ಕಾಣರು ಎಂದನು. ಆಗ ಧರ್ಮರಾಜನು, ಮಹಾತ್ಮ, ನಿನ್ನ ಆಜ್ಞೆಯಂತೆಯೇ ನಡೆಯುವೆವು ಎಂದು ಹೇಳಿ ಭೀಷ್ಮನಿಗೂ ದ್ರೋಣನಿಗೂ ನಮಸ್ಕರಿಸಿ ಅಲ್ಲಿಂದ ಹೊರಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.